ಮತ್ತು ಈಗಿರ್ತಕ್ಕಂಥ ಪೀಠಿಕೆಯಲ್ಲಿರ್ತಕ್ಕಂಥ ಜಾತ್ಯತೀತತೆ ಮತ್ತು ಸಮಾಜವಾದಗಳನ್ನ ತೆಗೆದ್ರೆ ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಬಂದರೆ ಖಂಡಿತವಾಗ್ಲೂ ಕೂಡ ಭಾರತ ಒಂದು ಜನಾಂಗೀಯ ದ್ವೇಷವನ್ನು ಹುಟ್ಟು ಹಾಕುವಂಥ ಒಂದು ಉದ್ದೇಶ ಈ ಹೇಳಿಕೆಯಲ್ಲಿ ಅಡಗಿದೆ. ಆದ್ದರಿಂದ ಮತ್ತು ಕಾಂಗ್ರೆಸ್ ವಿರುದ್ಧ ರಾಜಕಾರಣ ಮಾಡಲಿಕ್ಕೆ ಅಂಬೇಡ್ಕರ್ನ ಮುಂದೆ ತಂದಿರತಕ್ಕಂಥದ್ದೇನಿದೆ, ಆ ಮೂಲಕ ಇವತ್ತು ಅಂಬೇಡ್ಕರ್ ಅವರಿಗೂ ಕೂಡ ಅಪಚಾರವನ್ನು ಮಾಡಿದೆ ಇವತ್ತು RSS ಅಂತಕ್ಕಂಥ ಮಾತನ್ನು ನಾವು ಹೇಳ್ತಾ ಇದ್ವಿ.
ಆದರೆ RSS ಪ್ರತಿಪಾದನೆ ಮಾಡುವಂಥ ಏಕ ರಾಷ್ಟ್ರ ಏನಿದೆ ಅಂದರೆ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಇದೆ, ಈ ದೇಶಕ್ಕೆ ಒಗ್ಗೋದಿಲ್ಲ.
ಇಂದು Vijayanagara ಜಿಲ್ಲೆಯಲ್ಲಿ ಅಖಿಲ ಭಾರತ ವಕೀಲರ ಸಂಘದಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಸಂವಿಧಾನ ಬದಲಾವಣೆಯ ವಿರುದ್ಧ ಅವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬನ್ನಿ ಅವರಿಗೆ ಕೇಳೋಣ ಏನು ಹೇಳ್ತಾರೆ ಅಂತ.
RSSನ ಮುಖ್ಯಸ್ಥರಾಗಿರ್ತಕ್ಕಂಥ ದತ್ತಾತ್ರೇಯ ಹೊಸಬಾಳೆಯರವರು ಏನು ಈ ಸಂವಿಧಾನದ ಪೀಠಿಕೆಯಲ್ಲಿರ್ತಕ್ಕಂಥ ಜಾತ್ಯತೀತತೆ ಮತ್ತು ಸಮಾಜವಾದವನ್ನು ಈ ಪದಗಳನ್ನು ತೆಗಿಬೇಕು ಅಂತಂದೇಳಿ ಏನು ಇವತ್ತು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಅಖಿಲ ಭಾರತ ವಕೀಲರ ಸಂಘದಿಂದ ಅತ್ಯಂತ ಕಟು ಶಬ್ದಗಳಿಂದ ನಾವು ಇವತ್ತು ಇದನ್ನು ಖಂಡನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಜಾತ್ಯತೀತತೆ ಮತ್ತು ಸಮಾಜವಾದ ಅಂತಕ್ಕಂಥದ್ದು ಕೇವಲ ಕಾಂಗ್ರೆಸ್ನವರು ಇದನ್ನು ಸೇರಿಸಿದ ಅನ್ನುವಂಥ ಕಾರಣಕ್ಕಾಗಿಯೇ ತೆಗಿಬೇಕು ಅನ್ನುವಂಥ ಅವರ ಏನು ಧೋರಣೆ ಇದೆ, ಅದು ಸರಿಯಲ್ಲ ಅಂತಕ್ಕಂಥದ್ದು ಒಂದು ನಮ್ಮ ಅಭಿಪ್ರಾಯ. ಮತ್ತು ಈಗಿರ್ತಕ್ಕಂಥ ಪೀಠಿಕೆಯಲ್ಲಿರ್ತಕ್ಕಂಥ ಜಾತ್ಯತೀತತೆ ಮತ್ತು ಸಮಾಜವಾದಗಳನ್ನ ತೆಗೆದ್ರೆ ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಬಂದರೆ ಖಂಡಿತವಾಗ್ಲೂ ಕೂಡ ಭಾರತ ಒಂದು ಜನಾಂಗೀಯ ದ್ವೇಷವನ್ನು ಹುಟ್ಟು ಹಾಕುವಂಥ ಒಂದು ಉದ್ದೇಶ ಈ ಹೇಳಿಕೆಯಲ್ಲಿ ಅಡಗಿದೆ. ಆದ್ದರಿಂದ ಇವತ್ತು ಭಾರತವನ್ನು ನಾವು ಜಾತ್ಯತೀತತೆ ಮತ್ತು ಸಹೋದರತ್ವವನ್ನು ಉಳಿಸಬೇಕು ಅಂತಂದು ಹೇಳಿದ್ರೆ ಇವತ್ತು ಈ ಕಾನ್ಸೆಪ್ಟ್ಗಳು ಸಂವಿಧಾನದಲ್ಲಿ ಇರಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಸೊ ಹಾಗಾಗಿ ಪಾರ್ಲಿಮೆಂಟು ಇವತ್ತು ಅನೇಕ ತಿದ್ದುಪಡಿಗಳನ್ನು ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ನ್ಯಾಯಾಲಯದ ತೀರ್ಪುಗಳಿದ್ದಾವೆ. ಇವತ್ತು ಬೇಸಿಕ್ ಸ್ಟ್ರಕ್ಚರ್, ಸಂವಿಧಾನದ ಮೂಲ ರಚನೆಯನ್ನು ತಿದ್ದುಪಡಿ ಮಾಡಲಿಕ್ಕೆ ಇವತ್ತು ಪಾರ್ಲಿಮೆಂಟ್ಗೆ ಅಧಿಕಾರ ಇಲ್ಲ ಅಂತಕ್ಕಂಥ ಒಂದು ಏನು ನಿಲುವನ್ನು, ತೀರ್ಪನ್ನು ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಹಾಗಾಗಿ ಜಾತ್ಯತೀತತೆ ಅಂತಂದು ಹೇಳಿದ್ರೆ ಇವತ್ತು ಕಾಂಗ್ರೆಸ್ ಸೇರಿರುವಂಥ ಪ್ರಶ್ನೆ ಅಲ್ಲ, ಇದು ಜಾತ್ಯತೀತತೆ ಅನ್ನುವಂಥ ಪರಿಕಲ್ಪನೆ ನಮ್ಮ ದೇಶದಲ್ಲಿ ಇವತ್ತು ಪುರಾತನ ಕಾಲದಿಂದನೂ ಬಂದಿದೆ. ಸೊ ಹಾಗಾಗಿ ಸ್ವಾತಂತ್ರ್ಯ ಚಳವಳಿಯ ಹೋರಾಟದಲ್ಲಿ ಜನರು ಜಾತಿ, ಮತ, ಭಾಷೆ ಎಲ್ಲವನ್ನು ಮೀರಿ ಇವತ್ತು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಈ ಒಂದು ಭಾರತವನ್ನು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇರಬೇಕು, ಸಹೋದರತ್ವದಿಂದ ಇರಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ಇವತ್ತು ಈ ಜಾತ್ಯತೀತತೆಯನ್ನು ನೋಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಹಾಗೆಯೇ ಸಮಾಜವಾದ ಅಂತಂದು ಹೇಳಿದ್ರೆ ಇದು ಸೋವಿಯತ್ ರಷ್ಯಾದಿಂದ ಎರವಲು ಪಡೆದಂಥ ಒಂದು ಪದ ಅಲ್ಲ. ಹಾಗಾಗಿ ಸಮಾಜವಾದ ಅಂತಂದು ಹೇಳಿದ್ರೆ ಎಲ್ರಿಗೂ ಕೂಡ ಶಿಕ್ಷಣ, ಉದ್ಯೋಗ ಮತ್ತು ಏನು ಸಾರ್ವಜನಿಕ ಆರೋಗ್ಯ ಇವೆಲ್ಲವುಗಳನ್ನು ನೀಡುವಂಥ ಒಂದು ಸಾಮಾಜಿಕ ನ್ಯಾಯದ ಪ್ರಶ್ನೆಯಾಗಿ ಸಮಾಜವಾದವನ್ನು ನೋಡಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ನಾವು ಇವು ಸಂವಿಧಾನದಲ್ಲಿ ಹಾಸುಹೊಕ್ಕಾಗಿವೆ. ಹಾಗಾಗಿ ಇವತ್ತು RSS ಹೇಳಿರುವಂಥದ್ದೇನಿದೆ, ಇದನ್ನು ಇವತ್ತು ಒಂದು ಕಾಂಗ್ರೆಸ್ ವಿರುದ್ಧದ ರಾಜಕಾರಣ ಮತ್ತು ಕಾಂಗ್ರೆಸ್ ವಿರುದ್ಧದ ರಾಜಕಾರಣ ಮಾಡಲಿಕ್ಕೆ ಅಂಬೇಡ್ಕರ್ನ ಮುಂದೆ ತಂದಿರತಕ್ಕಂಥದ್ದೇನಿದೆ, ಆ ಮೂಲಕ ಇವತ್ತು ಅಂಬೇಡ್ಕರ್ ಅವರಿಗೂ ಕೂಡ ಅಪಚಾರವನ್ನು ಮಾಡಿದೆ ಇವತ್ತು RSS ಅಂತಕ್ಕಂಥ ಮಾತನ್ನು ನಾವು ಹೇಳ್ತಾ ಇದ್ವಿ. ಹಾಗಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಎಲ್ಲ RSSನ ಸಂಘ ಪರಿವಾರದ ಈ ಅಜೆಂಡಾದ ವಿರುದ್ಧ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ. ಜನರು ಕೂಡ ಈ ಬಗ್ಗೆ ಹೋರಾಟ ಮಾಡಬೇಕು ಅಂತಂದೇಳಿ ನಾವು ನಮ್ಮ ಅಖಿಲ ಭಾರತ ವಕೀಲರ ಸಂಘದಿಂದ ಕರೆಯನ್ನು ಕೊಡ್ತಾ ಇದ್ದೀವಿ.
ಸಂವಿಧಾನದ ಮೂಲ ಆಶಯಗಳಿಗೆ ತೊಂದರೆ ಆಗದಂತೆ ಮತ್ತು ಇಡೀ ನಮ್ಮ ಭಾರತಕ್ಕೆ ಒಂದು ಅಭಿವೃದ್ಧಿ ಕಾಣುವ ನಿಟ್ಟಿನಲ್ಲಿ ಎಷ್ಟು ಎಷ್ಟು ದಿವಸ ಸಲ ಬೇಕಾದರೂ ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು ಅನ್ನೋದು ಸಂವಿಧಾನದ ಅಡಿಯಲ್ಲೇ ಇರುವುದರಿಂದ ಈಗಾಗಲೇ ಮಾನ್ಯ ದಿವಂಗತ ಪ್ರಧಾನಿಗಳಾಗಿರ್ತಕ್ಕಂಥ ಇಂದಿರಾ ಗಾಂಧಿ ಅವರೇನು ಅವರ ತಮ್ಮ ಆಡಳಿತಾವಧಿಯಲ್ಲಿ ಮಾಡಿರ್ತಕ್ಕಂಥ ಒಂದು ತಿದ್ದುಪಡಿ ನಮ್ಮ ಭಾರತದ ಮುಂದಿನ ಆಶಾಕಿರಣಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯದ ಅರ್ಥಗಳನ್ನು ಅದು ಒಳಗೊಂಡಿದೆ. ಹೀಗಾಗಿ ಇದನ್ನು ಇವತ್ತೇನು RSSನವರೇನು ಇದರಲ್ಲಿ ಇದನ್ನು ಮೂಲ ಸಂವಿಧಾನದಲ್ಲಿ ಇರಲಿಲ್ಲ ಅನ್ನೋ ಒಂದು ಅಂಶವನ್ನು ಎತ್ತಿ ಇವತ್ತು ಇಡೀ ನಮ್ಮ ಭಾರತದಾದ್ಯಂತ ಜನಾಂಗೀಯ ಒಂದು ಕಲಹಕ್ಕೆ ಕಾರಣರಾಗ್ತಿದ್ರೆ ದಯವಿಟ್ಟು ಇಂಥ ಒಂದು ವಿಚಾರಗಳನ್ನು RSSನವರು ಕೈ ಬಿಡಬೇಕು. ಇಲ್ಲಾಂದರೆ ಇಡೀ ಭಾರತದಾದ್ಯಂತ ಜನರು ರೊಚ್ಚಿಗೇಳ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ರಾಮಪ್ಪ ವಕೀಲರು ಹಾಗೂ ಐಲು ಸಂಘದ ಸದಸ್ಯರು, ಹೊಸಪೇಟೆ.
ಏನಂತ ಹೇಳಿದ್ರೆ RSSಗೆ ಯಾವುದೇ ಕಾರಣಕ್ಕೆ ಈ ದೇಶದ ಒಂದು ಸಂವಿಧಾನ ಒಪ್ಪಿಗೆ ಇಲ್ಲ ಅಂತಂದು ಈಗ ಆಲ್ರೆಡಿ ಅವರೇ ತಮ್ಮ ಇದ್ರೊಳಗೆ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಇದನ್ನು ರಿಪೀಟ್ ಮಾಡ್ತಾನೆ ಇರ್ತಾರೆ. ಯಾಕಂತ ಹೇಳಿದ್ರೆ RSSಗೆ ಬೇಕಾಗಿರುವಂಥದ್ದು ಜಾತ್ಯತೀತ ಭಾರತ ಅಲ್ಲ, ಬದಲಾಗಿ ಹಿಂದೂ ರಾಷ್ಟ್ರ ಬೇಕಂತ ಹೇಳ್ತಾರೆ. ಎಂಥ ಹಿಂದೂ ರಾಷ್ಟ್ರ ಬೇಕಂತ ಹೇಳ್ತಾರೆ ಅಂದರೆ ಅವರು ಅಸಮಾನತೆ ಇರುವಂಥ ಹಿಂದೂ ರಾಷ್ಟ್ರ, ಅಂದರೆ ವರ್ಣಾಶ್ರಮ ಪದ್ಧತಿಯನ್ನು ಇರುವಂಥ ಹಿಂದೂ ರಾಷ್ಟ್ರ ಬೇಕಂತ ಹೇಳ್ತಾರೆ. ಹಾಗಾಗಿ ನಾವು ಇರೋದನ್ನು ವಿರೋಧಿಸ್ತೀವಿ. ಯಾಕಂದ್ರೆ ಭಾರತ ದೇಶದ ಸ್ವತಂತ್ರದ ಸಂದರ್ಭದಲ್ಲಿ ಎಲ್ಲ ಧರ್ಮದ ಎಲ್ಲ ಜಾತಿಯ ಎಲ್ಲರೂ ಹೋರಾಟ ಮಾಡಿ ಕಟ್ಟಿದಂಥ ಭಾರತ ಇದು. ಇಂಥ ಭಾರತದೊಳಗಡೆ ಎಲ್ಲರಿಗೂ ಹಕ್ಕಿದೆ. ಆದರೆ RSS ಪ್ರತಿಪಾದನೆ ಮಾಡುವಂಥ ಏಕ ರಾಷ್ಟ್ರ ಏನಿದೆ ಅಂದರೆ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಇದೆ, ಈ ದೇಶಕ್ಕೆ ಒಗ್ಗೋದಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು RSSನ ಕುತಂತ್ರ ಏನಿದೆ, ಆ ಕುತಂತ್ರವನ್ನು ಇಡೀ ಭಾರತ ದೇಶ ಜನ ಅರ್ಥ ಆಗಿದೆ ಆಲ್ರೆಡಿ. ಆದರೆ ಏನಂತ ಹೇಳಿದ್ರೆ ಇವತ್ತು ಭಾರತದಲ್ಲಿರುವಂಥ ನೈಜ ಸಮಸ್ಯೆಗಳನ್ನು ಇವತ್ತು ಸೈಡಿಗೆ ಸರಿಸಿ ಈ ರೀತಿಯಾದಂಥ ಹೇಳಿಕೆಗಳ ಮೂಲಕ, ಅಂದರೆ ಧರ್ಮದ ನಡುವೆ ಧರ್ಮದ ವಿಚಾರಗಳಿಗೆ ಸಂಬಂಧಪಟ್ಟಾಗೆ ಜನರಿಗೆ ಜಗಳ ಹಚ್ಚುವಂಥ ಕೆಲಸಗಳನ್ನು ಈ ರೀತಿಯಾದಂಥ ಸಂಘಟನೆ ಮಾಡ್ತಾ ಇರುವಂಥದ್ದು ತಪ್ಪಾಗುತ್ತೆ. ಹಾಗಾಗಿ ಈ ರೀತಿಯಾದಂಥ ಹೇಳಿಕೆಗಳನ್ನು ಈಗ ಆಲ್ರೆಡಿ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಸಹ ಕೊಟ್ಟಿದ್ದರು. ನಾವೆಲ್ಲ ಗಮನಿಸ್ಬೇಕಂತ ಹೇಳಿದ್ರೆ ಇದ್ರ ಸಂಬಂಧಪಟ್ಟಾಗೆ ನಮ್ಮ ದೇಶದ ಪ್ರಧಾನಿಯವರು ಯಾವುದೇ ರೀತಿಯಾದಂಥ ಸಹಕಾರವನ್ನು ಎತ್ತಾ ಇಲ್ಲ. ನಮಗೆಲ್ಲ ಗೊತ್ತಿರ್ಬೋದು, ದೆಹಲಿಯಲ್ಲಿ ಅಂದರೆ ಭಾರತದ ರಾಜಧಾನಿಯಲ್ಲಿ ಸಂವಿಧಾನವನ್ನು ಸುಟ್ಟರೂ ಸಹ ಯಾವುದೇ ರೀತಿಯಾದಂಥ ಹೇಳಿಕೆಯನ್ನು ಅಥವಾ ಅದನ್ನು ಖಂಡಿಸಿ ಹೇಳಿಕೆಯನ್ನು ಕೊಡಲಾರ್ದಂಥ ಶೋಚನೀಯ ಸ್ಥಿತಿಯಲ್ಲಿ ಇವತ್ತು ನಮ್ಮ ದೇಶದ ಪ್ರಧಾನಿಯವರಿದ್ದಾರೆ. ಮತ್ತು ಅದೇ ಸಂದರ್ಭದಲ್ಲಿ ನಮ್ಮ ಗಣತಂತ್ರ ರಾಜ್ಯ ರಾಷ್ಟ್ರ ಆಗಿ 75 ವರ್ಷಗಳ ಪೂರ್ಣಗೊಂಡಂಥ ಸಂದರ್ಭದಲ್ಲಿ ಪತ್ರಿಕೆಯಲ್ಲಿ ಒಂದು ಜಾಹೀರಾತನ್ನು ಕೇಂದ್ರ ಸರ್ಕಾರ ಕೊಡುತ್ತೆ. ಆ ಇದರೊಳಗಡೆ ಸಮಾಜವಾದ ಮತ್ತು ಜಾತ್ಯತೀತ ಪದಗಳನ್ನು ತೆಗೆದಾಕುತ್ತೆ. ಅದಕ್ಕೆ ನಾವು ರೀಸನ್ ಕೇಳಿದ್ರಂಥ ಸಂದರ್ಭದಲ್ಲಿ ಇಲ್ಲ, ಮೂಲ ಏನಿತ್ತು 1956ರ ಸಂದರ್ಭದಲ್ಲಿ ಬಂದಂಥ ಸಂವಿಧಾನ ಪೀಠಿಕೆಯನ್ನು ನಾವು ಪ್ರಿಂಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅಂದರೆ ಅವರು ಇವತ್ತು ಜನರ ಮಧ್ಯೆ ಈ ಜಾತ್ಯತೀತ ಮತ್ತು ಸಮಾಜವಾದ ಸಂಬಂಧಪಟ್ಟಾಗೆ ಹೋಗಲಿ, ಅದು ಚರ್ಚೆಗೆ ಹೋಗಲಿ, ಚರ್ಚೆ ಹೋಗಿ ಅದನ್ನು ತೆಗ್ದಾಕುವ ನಿಟ್ಟಿನೊಳಗಡೆ ಈ ಜನಾಂಗೀಯ ಘರ್ಷಣೆಗಳು ಆಗಲಿ ಎಂಬ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇಂಥ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇಂಥ ಹೇಳಿಕೆಗಳನ್ನು ಕೊಡಬಾರ್ದು. ಈಗ ಆಲ್ರೆಡಿ ಕೊಟ್ಟಂಥ ಹೇಳಿಕೆಯನ್ನು ದತ್ತಾತ್ರೇಯ ಆಗಿರ್ಬೋದು, ಯೋಗಿ ಆಗಿರ್ಬೋದು, ಮತ್ತು ನಮ್ಮ ರಾಷ್ಟ್ರದ ಉಪರಾಷ್ಟ್ರಪತಿಗಳ ಆಗಿರ್ಬೋದು, ಅವರು ತಮ್ಮ ಮಾತುಗಳನ್ನು ವಾಪಸ್ ತಗೋಬೇಕಂತ ಈ ಸಂದರ್ಭ ಹೇಳ್ತಾ ಇದ್ದೀವಿ. ಒಂದು ವೇಳೆ ನೀವು ವಾಪಸ್ ತಗದೇ ಹೋದಂಥ ಸಂದರ್ಭದಲ್ಲಿ ನಾವು ಕಾನೂನು ರೀತಿಯಾಗಿ ಮತ್ತು ನಾವು ಹೋರಾಟಗಳನ್ನು ಮಾಡಬೇಕಾಗತ್ತಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಬಿಸಾಟಿ ಮಹೇಶ್ ಅಂತ, ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯ ಸಮಿತಿಯ ಸದಸ್ಯ.